ಮಾಜಿ congress ಸಚಿವ ಅರ್ಚಕರನ್ನ ನಾಮ ಹಾಕಿದ ಭಿಕ್ಷುಕರಂತೆ. ತಾರೀಕು ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರು ಹಾಗೂ ಆಗಮಿಕರ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ ಎಸ್ ವೆಂಕಟಾಚಲಯ್ಯ ಮತ್ತು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಡಿಕೆ ಶ್ರೀನಿವಾಸಮೂರ್ತಿ ಹಾಗೂ ಹಲವು ತಾಲೂಕುಗಳ ಪದಾಧಿಕಾರಿಗಳು ಮುಜರಾಯಿ ಆಯುಕ್ತರ ಕಚೇರಿ ಮುಂದೆ ತಮ್ಮ ಅರ್ಚಕರ ವರ್ಗಕ್ಕೆ ಆಗಿರುವ ಅವಮಾನಕ್ಕೆ ಪ್ರತಿಭಟಿಸಿದರು. ಹಾಗಾದ್ರೆ congress ಮಾಜಿ ಸಚಿವ ಶ್ರೀ ಆಂಜನೇಯ ಅವರ ಮಾತೇನು? ಒಮ್ಮೆ ಕೇಳೋಣ ಬನ್ನಿ.
ಮತ್ತೆ ಹಾಗಾದ್ರೆ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಧಾರ್ಮಿಕ ಆಚರಣೆಗಳನ್ನ ಮಾಡಬೇಡಿ ಅಂತ ನೀವೇ ಹೇಳ್ತೀರಾ. ಮತ್ತೆ
ಏನ್ ಮಾಡಿದ ಅವ? ಏನ್ ಮಾಡಿದಾನೆ?
ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ.
ಯಾರೇ ಏನ್ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದಾರ? ಏನ್ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡಾರ ಅವರು. ಏನ್ ಇವ್ರಂಗ್ ನಾಮ ಹಾಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ.
congress ನ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಹಿಂದೂಗಳು ಹಾಗೂ ಅರ್ಚಕರ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಾರೆ. ಇವರಿಗೆ ಎಲ್ಲೆಂದರಲ್ಲಿ ಹೇಗೆಂದರೆ ಹಾಗೆ ನಮಾಜ್ ಮಾಡೋದಕ್ಕೆ ಅಡ್ಡಿಯಿಲ್ಲ, ಆದ್ರೆ ಹಿಂದೂಗಳು ಪೂಜೆ ಕೈಂಕರ್ಯಗಳನ್ನ ಮಾಡಿದ್ರೆ ಈ ಯಪ್ಪನಿಗೆ ಸಹಿಸೋಕಾಗೋದಿಲ್ಲ. ಆಂಜನೇಯ ಅಂತ ಹೆಸರಿಟ್ಟುಕೊಂಡು ಅಲ್ಪಸಂಖ್ಯಾತರನ್ನ ಓಲೈಸುವ ಇವರ ಮನಸ್ಥಿತಿ ಅಸಹ್ಯ ಹುಟ್ಟಿಸುವಂತದ್ದು. ಅಲ್ಪಸಂಖ್ಯಾತರಿಂದ ಹಿಂದೂಗಳು ಶ್ರದ್ಧೆಯನ್ನ ಕಲಿಯುವ ಕರ್ಮ ಇನ್ನೂ ಬಂದಿಲ್ಲ. ಅವರಂತೆ ಕಂಡ ಕಂಡಲ್ಲಿ ಚಾದಾರ ಹಾಸುವವರು ಹಿಂದೂಗಳಲ್ಲ. ಹಿಂದೂಗಳ ಶ್ರದ್ಧೆ ಭಕ್ತಿ ಪ್ರಶ್ನಾತೀತ. ಅರ್ಚಕರೆಂದರೆ ತಟ್ಟೆ ಕಾಸಿಗೆ ಕಾದು ಕುಳಿತೋರಲ್ಲ. ಆಗಮ ವಿದ್ಯೆಗಳನ್ನ ಶ್ರದ್ಧೆಯಿಂದ ಕಲಿತು ಜನರಿಗೆ, ಇಡೀ ಲೋಕಕ್ಕೆ ಒಳಿತಾಗಲಿ ಅಂತ ಎಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುವರು. ಇದು ಗೊತ್ತಿಲ್ಲದ ಮೇಲೆ ಅರ್ಚಕರನ್ನ ಹೀಯಾಳಿಸುವ ಅಧಿಕಾರ ಕೊಟ್ಟೋರ್ಯಾರು? ಅಲ್ಪಸಂಖ್ಯಾತರ ಮೇಲೆ ಅಷ್ಟೊಂದು ಅಕ್ಕರೆ ಇದ್ದರೆ ಆಂಜನೇಯ ಅವರು ತಮ್ಮ ಹೆಸರನ್ನ ಬದಲಾಯಿಸಿಕೊಂಡು ಆ ಸಮುದಾಯಕ್ಕೆ ಮತಾಂತರಗೊಳ್ಳಬಹುದಲ್ಲವೇ? ಹಿಂದೂಗಳನ್ನ ಟೀಕಿಸಿ ಹೀರೋಯಿಸಂ ತೋರಿಸೋದು ಇವರಿಗೆ ಅಭ್ಯಾಸವಾಗ್ಬಿಟ್ಟಿದೆ. ಇದೇ ಟೀಕೆ ವ್ಯಂಗ್ಯವನ್ನ ಅನ್ಯ ಸಮುದಾಯದ ಬಗ್ಗೆ ಮಾಡಿ ಇವರು ನಿಜಕ್ಕೂ ಉಳಿಯುವರೇ?
ಹಿಂದೂಗಳ ಸಹನಾ ಶಕ್ತಿಗೂ ಒಂದು ಮಿತಿಯಿರುತ್ತೆ. ಅದನ್ನ ಪದೇ ಪದೇ ಪರೀಕ್ಷಿಸೋದು ತರವಲ್ಲ. ಅರ್ಚಕರಂತ ಅವರನ್ನ ಭಿಕ್ಷುಕರಂತೆ ಕಾಣೋದು ಆಂಜನೇಯರವರ ಕೊಳಕು ಮನಸ್ಥಿತಿಯನ್ನ ಬಿಂಬಿಸುತ್ತೆ. ತಮ್ಮ ತೆವಲಿಗೆ, ರಾಜಕೀಯ ಲಾಭಕ್ಕೆ ಅನ್ಯ ಧರ್ಮೀಯರನ್ನ ಓಲೈಸುವ ಭರದಲ್ಲಿ ಮತ್ತೊಂದು ಧರ್ಮವನ್ನ ಅಲ್ಲಗಳೆಯೋದು ಹಾಗೂ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸುವ ಅರ್ಚಕ ಸಮುದಾಯವನ್ನ ನಿಂದಿಸೋದು ಎಷ್ಟು ಸರಿ? ಮುಂದುವರಿದು ಹಿಂದೂಗಳ ಆಚರಣೆಗಳಾದ ಗಣಪತಿ ಹಬ್ಬ ಸೇರಿದಂತೆ ಆಚಾರ ವಿಚಾರಗಳನ್ನ ಅವಹೇಳನ ಮಾಡುವ ಮೂಲಕ ತಾವೊಬ್ಬ ಕೆಳದರ್ಜೆಯ ವ್ಯಕ್ತಿ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಇವರಿಗೆ ಅನ್ಯ ಧರ್ಮೀಯರು ಏನೇ ಮಾಡಿದ್ರೂ ಹೇಗೇ ಇದ್ರೂ ರುಚಿಸುತ್ತೆ. ಮಾಡಬಾರದ ಅನಾಚಾರಗಳನ್ನ ಮಾಡಿದ್ರೂ ಅವು ಕಾನೂನುಬದ್ಧವಾಗೇ ಇರುತ್ತೆ. ಆದ್ರೆ ಅದೇ ಹಿಂದೂಗಳು ತಾವು ಮಾಡುವ ಆಚರಣೆಗಳಿಗೆ ನೂರೆಂಟು ಅನುಮತಿಗಳನ್ನ ಪಡೆಯಬೇಕಾಗತ್ತೆ. ನಿಜಕ್ಕೂ ನಾವು ಭಾರತದಲ್ಲಿ ಇದ್ದೇವಾ ಅಥವಾ ಪಾಕಿಸ್ತಾನದಲ್ಲಿ ಇದ್ದೇವಾ ಅನ್ನೋ ಅನುಮಾನ ಮೂಡುತ್ತೆ. ಇನ್ನು ಆಂಜನೇಯರವರ ಈ ಮಾತನ್ನ ಹಿಂದೂ ಸಮಾಜ ಖಂಡಿಸದೇ ಇರುವುದು ನಿಜಕ್ಕೂ ವಿಷಾದನೀಯ. ನಮ್ಮ ಈ ಮೌನವೇ ಆಂಜನೇಯರಂಥವರಿಗೆ ನಾಲಿಗೆ ಹರಿಬಿಡಲು ಇನ್ನಷ್ಟು ಉತ್ತೇಜನ ನೀಡೋದ್ರಲ್ಲಿ ಅನುಮಾನವಿಲ್ಲ. ಅರ್ಚಕ ಸಮುದಾಯವನ್ನ ಅವಹೇಳನ ಮಾಡಿರುವ ಆಂಜನೇಯರ ವಿರುದ್ಧ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರು ಹಾಗೂ ಆಗಮಿಕರ ಸಂಘ ಪ್ರತಿಭಟನೆ ನಡೆಸಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮುಜರಾಯಿ ಸಚಿವರಿಗೂ ಹಾಗೂ ಇಲಾಖೆಯ ಆಯುಕ್ತರಿಗೆ ಕ್ರಮಕ್ಕೆ ಒತ್ತಾಯಿಸಿ ಮನವಿ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮವನ್ನ, ಹಿಂದೂ ಆಚರಣೆಗಳನ್ನ, ಅರ್ಚಕರನ್ನ ನಿಂದಿಸುವ ಇಂತಹ ಹರಕು ಬಾಯಿಗಳು ತಮ್ಮ ರಾಜಕೀಯ ತೆವಲಿಗಾಗಿ ಓಲೈಕೆ ರಾಜಕಾರಣ ಮಾಡೋದು ಎಷ್ಟು ಸರಿ? ಅನ್ಯ ಧರ್ಮವನ್ನ ಓಲೈಸಿಕೊಳ್ಳಲಿ, ಪಕ್ಕದಲ್ಲಿ ಕೂರಿಸಿಕೊಂಡು ಮುದ್ದು ಮಾಡಲಿ, ಅದು ಅವರವರ ಕರ್ಮ. ಆದ್ರೆ ಒಬ್ಬರನ್ನ ಓಲೈಸುವ ಭರದಲ್ಲಿ ಹಿಂದೂ ಧರ್ಮವನ್ನ, ಆಚರಣೆಗಳನ್ನ ಹೀಯಾಳಿಸೋದು ಎಷ್ಟು ಸರಿ? ಬರಿಯ ಅನ್ಯಧರ್ಮೀಯರ ಬೆಂಬಲದಿಂದ ಆಂಜನೇಯ ಅವರು ರಾಜಕಾರಣದಲ್ಲಿ ಇಲ್ಲ, ಎಲ್ಲ ಧರ್ಮೀಯರ ಬೆಂಬಲವಿದ್ದರಷ್ಟೇ ಗೆಲುವು. ಆಂಜನೇಯ ಅವರ ಈ ಕೊಳೆತ ಮನಸ್ಥಿತಿಯಿಂದಾಗಿಯೇ ಸೋಲು ಸಂಭವಿಸಿರಲಕ್ಕೂ ಸಾಕು. ಹಿಂದೂಗಳನ್ನ ಹೀಯಾಳಿಸುವ ಪ್ರವೃತ್ತಿ ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಬೆಲೆ ತೆರೋದು ನಿಶ್ಚಿತ. ಈ ಸಂದರ್ಭದಲ್ಲಿ ಅರ್ಚಕರ ಸಂಘದ ಅಧ್ಯಕ್ಷರಾದ ಶ್ರೀ ವೆಂಕಟಾಚಲರವರು ಮಾತನಾಡಿದ್ದು ಏನು ಅನ್ನೋದನ್ನ ಕೇಳೋಣ.
ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘ ವತಿಯಿಂದ ಈ ದಿವಸ ನೂತನವಾಗಿ ನಮ್ಮ ಇಲಾಖೆಗೆ ಬಂದಿರತಕ್ಕಂತಹ ಆಯುಕ್ತರಾದ ಶರತ್ ಸರ್ ಅವರನ್ನು ಭೇಟಿಯಾಗಲು ಬಂದಿದ್ದು, ಅವರಿಗೆ ಭೇಟಿಯಾಗಿ ನಮ್ಮ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ದಿವಸ ನಾವು ಏನು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ವತಿಯಿಂದ ಆಂಜನೇಯ ರವರು ಆಂಜನೇಯ ಮಾಜಿ ಎಮ್ ಎಲ್ ಎ, ಮಾಜಿ ಮಿನಿಸ್ಟ್ರು congress ಇವರು ಮೊನ್ನೆ ದೇವನಹಳ್ಳಿ ಏರ್ಪೋರ್ಟಲ್ಲಿ ಮುಸ್ಲಿಂ ಜನಾಂಗ ನಮಾಜ್ ಮಾಡಿದ ವಿಚಾರವಾಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ಏನು ಅವರು ನಮಾಜ್ ಮಾಡಿದಾರಷ್ಟೇ, ನಾಮ ಹಾಕ್ಕೊಂಡು ತಟ್ಟೆ ಹಿಡ್ಕೊಂಡು ಕಾಸ್ಕಾಗಿ ಓಡಾಡಿಲ್ಲ ಅಂತ ಒಂದು ಬೇಜವಾಬ್ದಾರಿ ಮಾತಾಡಿದರೆ ಅದನ್ನು ಖಂಡಿಸಿ ನಾವಿವತ್ತು ಅವ್ರ ವಿರುದ್ಧ ಪ್ರತಿಭಟನೆ ಸಾಮೂಹಿಕವಾಗಿ ನಮ್ಮ ಇಲಾಖೆಯ ಮುಂಭಾಗದಲ್ಲಿ ಮಾಡ್ತಾ ಸರ್ಕಾರಕ್ಕೆ ಹಾಗೂ ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರವರಿಗೂ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಏನು ಆಂಜನೇಯರವರು ಕ್ಷಮೆ ಕೇಳಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡಿ ನ್ಯಾಯಾಂಗ ನಿಂದನೆ ಕೇಸು ಸಹ ಅವ್ರ ಮೇಲೆ ಹಾಕ್ತೀವಿ. ನಮ್ಮ ಸಂಘ ಇದ್ರ ಬಗ್ಗೆ ಸತತವಾಗಿ ಹೋರಾಟ ಮಾಡ್ತದೆ. ಯಾವುದೇ ರೀತಿ ಅರ್ಚಕರಿಗೆ ಹೀನಾಯವಾಗಿ ಮಾತಾಡುವುದು ಅವರಿಗೆ ಶೋಭೆ ತರಲ್ಲ. ಯಾವುದೋ ಒಂದು ಜನಾಂಗದ ಒಂದು ಕೋಮಿನವರನ್ನ ಅವರು ಓಲೈಸಲು ನಮ್ಮ ಹಿಂದೂ ಸಮಾಜವನ್ನೇ, ಹಿಂದೂ ದೇವರುಗಳನ್ನೇ, ಹಿಂದೂ ದೇವರುಗಳಿಗೆ ಹಾಕುವ ನಾಮದ ಒಂದು ಅವಹೇಳನ ಮಾಡಿದ್ದಾರೆ. ನಮ್ಮ ಲಾಂಛನ ನಮ್ಮ ಹಕ್ಕು, ನಮ್ಮ ಲಾಂಛನ ಹಿಂದೂ ಹಕ್ಕು. ಇದನ್ನ ಅವಹೇಳನ ಮಾಡಲು ಆಂಜನೇಯನಿಗೆ ಯಾವುದೇ ತರವಲ್ಲ. ಆದ್ರೆ ಅವನ ಹೆಸರಲ್ಲಿ ಆಂಜನೇಯ ಅಂತ ಇಟ್ಕೊಂಡು ಅವ ನಮ್ಮ ಆಂಜನೇಯನಿಗೂ ನಾಮ ಹಾಕ್ತೀವಿ ನಾವು. ಆದ್ರೆ ಆಂಜನೇಯ ಈ ಹೆಸರು ಬದಲಾಯಿಸ್ಕೊಂಡು ಬೇರೆ ಹೆಸರು ಇಟ್ಕೊಳ್ಳಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಅವ್ರು ಬೇಕಾದ್ರೆ ಬೇರೆ ಹೆಸರು ಇಟ್ಕೊಂಡು ಅವ್ರು ಏನನ್ನ ಮಾಡ್ಕೊಳ್ಳಿ. ನಮ್ಮ ಹಿಂದೂ ಧರ್ಮದ ಅವಹೇಳನಕ್ಕೆ ನಾನು ರಾಜ್ಯಾಧ್ಯಕ್ಷನಾದ ಎಂ ಎಸ್ ವೆಂಕಟಾಚಲಯ್ಯ ಈ ದಿವಸ ಖಂಡಿತ ಆ ಆಂಜನೇಯನ ವಿರುದ್ಧ ಧಿಕ್ಕಾರ ಕೊಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅರ್ಚಕರ ನಾಮವನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ, ಅರ್ಚಕರ ನಾಮವನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ, ಅರ್ಚಕರ ನಾಮವನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅರ್ಚಕರ ನಾಮವನ್ನು ಉಲ್ಲಂಘನೆ ಮಾಡಿದ ಆಂಜನೇಯನಿಗೆ, ಅರ್ಚಕರನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ, ಅರ್ಚಕರನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಆಂಜನೇಯನಿಗೆ, ಆಂಜನೇಯನಿಗೆ, congress ಪಕ್ಷದ ಆಂಜನೇಯನಿಗೆ, ಮಾಜಿ ಶಾಸಕ ಆಂಜನೇಯನಿಗೆ, ಮಾಜಿ ಮಂತ್ರಿ ಆಂಜನೇಯನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಆದ್ರೆ ನಮ್ಮ ರಾಜ್ಯದ ಎ ಮತ್ತು ಬಿ ಪ್ರವರ್ಗದ ದೇವಾಲಯಗಳ ಯಾವುದೇ ಅರ್ಚಕರು ಹಾಗೂ ಆಗಮಿಕರು ಚಕಾರವೆತ್ತಿರೋದಿಲ್ಲ. ಕಾರಣ, ಇಂತಹ ಅರ್ಚಕರುಗಳು ರಾಜಕಾರಣಿಗಳ ಪಾದವನ್ನ ತೊಳೆಯೋದೇ ಜಾಸ್ತಿಯಾಗಿದೆ. ರಾಜ್ಯದ ಎಲ್ಲಾ ದೇವಾಲಯಗಳ ಅರ್ಚಕರುಗಳು ತಮ್ಮ ಹುದ್ದೆಗೆ ಅಗೌರವ ತಂದ ಇಂತಹ ರಾಜಕಾರಣಿಗಳ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿರುತ್ತೆ. ಕೇವಲ ರಾಜ್ಯದ ಸಿ ವರ್ಗದ ದೇವಾಲಯಗಳ ಅರ್ಚಕರು ಮಾತ್ರ ಪ್ರತಿಭಟಿಸಿದರೆ ಸಾಲೋದಿಲ್ಲ. ಶ್ರೀ ಆಂಜನೇಯರವರ ಹೇಳಿಕೆ ಸಮಸ್ತ ಹಿಂದೂ ಜನರಿಗೆ ಅಪಮಾನ ಮಾಡಿರೋದಂತೂ ಸುಳ್ಳಲ್ಲ. ಇದರ ಮಧ್ಯೆ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರು ಹಾಗೂ ಆಗಮಿಕರ ಸಂಘದ ವತಿಯಿಂದ ಮುಜರಾಯಿ ಇಲಾಖೆಗೆ ನೂತನ ಆಯುಕ್ತರಾಗಿರುವ ಶ್ರೀ ಶರತ್ ಐಎಎಸ್ ಅವರನ್ನ ಅಭಿನಂದಿಸಲಾಯಿತು. ಅವರಿಗೆ ರಾಜ್ಯದ ಎಲ್ಲಾ ಅರ್ಚಕರುಗಳು ಆಶೀರ್ವದಿಸಿ ಮುಜರಾಯಿ ಇಲಾಖೆಯಲ್ಲಿನ ಸಾಕಷ್ಟು ಸಮಸ್ಯೆಗಳು ಬಗೆಹರಿಯಲಿ ಅಂತ Bruhathnadu ಡಿಜಿಟಲ್ ಮಾಧ್ಯಮವು ಆಶಿಸುತ್ತೆ. ಹಾಗೆ ಈ ಸುದ್ದಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ.